ಆದರೆ ನಿಜವಾದ ಯಶಸ್ಸು ಪ್ರತಿಯೊಬ್ಬನಿಗೂ ಆ ಯಶಸ್ಸು ಸಿಕ್ಕಿದ ಮೇಲೆ ಗೊತ್ತಾಗುತ್ತೆ, ನಾನು ಇಲ್ಲಿಗೆ ಹೋಗಬೇಕು ಅಂತ ಬಯಸಿದ್ದೆ ಅಂತ. ಅಂದರೆ ದಾರಿಗಳಿರಲ್ಲ. The road not taken ಅಂತ ಒಂದು ಪದ್ಯ ಇದೆ, ಭಾಳ ಚೆನ್ನಾಗಿ. ಎಲ್ಲರೂ ನಡೆದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಇನ್ನೊಂದು, ಯಾರೂ ನಡೆಯದ ದಾರಿ ಇರುತ್ತೆ. ಯಾರೂ ನಡೆಯದ ದಾರಿಯಲ್ಲಿ ನಡೆಯೋದು ಯಶಸ್ಸು ಅಂತ ನನ್ನ ಭಾವನೆ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಾಗ ನಾನು ನೂರಾರು ವರ್ಷ ಬದುಕಿದ್ದೀನಿ ಅನ್ನಿಸ್ಬಿಡುತ್ತೆ. ಯಾಕಂದರೆ ಇದೇ ಥರ ರವಿ ಬೆಳಗೆರೆ ಅವ್ರ ಜೊತೆ ಕೂತಿದ್ದೆ, ಇವತ್ತು ಭಾವನಾ ಬೆಳಗೆರೆ ಜೊತೆ ಕೂತಿದ್ದೀನಿ. ನಾನು ಬೆಂಗಳೂರಿಗೆ ಬಂದಾಗ ಬಹುಶಃ Deekshit Nayar ಥರನೇ ಇದ್ದೆ. ಆಗ ಆರಂಭದ ದಿನಗಳಲ್ಲಿ ಬಂದು ಆಗ ನನಗೆ ಅಂಕಣ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ರವಿ ಬೆಳಗೆರೆ. ನಾನು Jogi ಅಂತ ಪ್ರಸಿದ್ಧವಾಗಿದ್ದು ಹಾಯ್ ಬೆಂಗಳೂರಿನಿಂದ. ಆಮೇಲೆ ಇವತ್ತಿಗೆ ಕೂಡ ನನ್ನ ನೋಡಿದವರು, ಸರ್ ನಿಮ್ಮ ಲೇಖನ ಜಾನಕಿ ಕಾಲಮನ್ನು ಹಾಯ್ ಬೆಂಗಳೂರಲ್ಲಿ ಓದಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿಗೆ ಓದು ನಿಂತಿದೆ ಅಂತ. ಅಲ್ಲಿಂದ ಅಂದರೆ ಯಾಕೆ ಅಂದರೆ ಹಾಯ್ ಬೆಂಗಳೂರು ಪತ್ರಿಕೆಗೆ ಇದ್ದ ಒಂದು ಪ್ರಸಾರ ಸಂಖ್ಯೆ ಮತ್ತು ಅದನ್ನು ಓದ್ತಿದ್ದವರ ಸಂಖ್ಯೆ ಇದೆಯಲ್ಲ, ಅದರಿಂದಾಗಿ ಬಹಳ ಅನುಕೂಲ ಆಗಿತ್ತು ನನಗೆ. ಅಂದರೆ ಒಂದು ಪತ್ರಿಕೆ ಸುಮಾರು 5 ಲಕ್ಷ ಒಂದು ವಾರಕ್ಕೆ ಮಾರಾಟ ಆಗಿದ್ದಿದೆ. 5 ಲಕ್ಷ ಅಂದರೆ ಕನಿಷ್ಠ ಒಂದು 15 ಲಕ್ಷ ಮಂದಿ ಆ ಪೇಪರ್ ಓದ್ತಿದ್ರು. ನಾವು ಒಂದು ಪೇಪರ್ನ 11 ಜನ ಓದ್ತಾರೆ ಅಂತ ಲೆಕ್ಕ ಹಾಕ್ತೀವಿ, ಬಟ್ 3 ಜನ ಓದ್ತಿದ್ರು ಅಂತಂದರೂ 15 ಲಕ್ಷ ಜನ ಓದ್ತಿದ್ರು. ಸೊ ಅದನ್ನು ಹಾಯ್ ಬೆಂಗಳೂರು ಅಂತ ಪತ್ರಿಕೆಯನ್ನು ಮೊದಲ ಪುಟದಿಂದ ಕೊನೆಯ ಪುಟ ತನಕ ಬಿಡದೇ ಓದುವವರಿದ್ದರು. 10 ಲಕ್ಷ ಜನ ಇರ್ಬೋದು. ಸೊ ಒಬ್ಬ ಲೇಖಕನಿಗೆ 10 ಲಕ್ಷ ಓದುಗರು ಸಿಗಬೇಕು ಅಂದರೆ ಅದಕ್ಕೆ ರವಿ ಬೆಳಗೆರೆಗೆ ನಾನು thanks ಹೇಳಬೇಕು. ಆರಂಭದ ದಿನಗಳಲ್ಲಿ ಒಂದು ಬಹಳ ಒಳ್ಳೆಯ ಪ್ಲ್ಯಾಟ್ಫಾರಮನ್ನು ಒದಗಿಸಿದ್ದು. ನಿಮಗೂ ಹಾಗೆ ಆಗಿದೆ. ಈಗ ನಿಮಗೆ ಭಾವನಾ ಬೆಳಗೆರೆ ನಿಮ್ಮ ಅಂಕಣವನ್ನು ಪ್ರಕಟಿಸುವ ಮೂಲಕ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಒದಗಿಸಿಕೊಟ್ಟಿದ್ದಾರೆ. ನಾನು ಇವತ್ತು ಇಬ್ಬರ ಬಗ್ಗೆ ಮಾತಾಡ್ತೀನಿ ಮುಖ್ಯವಾಗಿ. ಒಂದು, ಹೊಸ ಪ್ರಕಾಶನವನ್ನು ಆರಂಭಿಸಿರುವಂತಹ ನಮ್ಮ ಸೂರಿ ಅಲ್ಲ, ಪೃಥ್ವಿ ಸೂರಿ, ಅಜ್ಜಂಪುರ ಸೂರಿ ಅಲ್ಲ, ಪೃಥ್ವಿ ಸೂರಿ. ನನಗೆ ಅವರು ಒಂದು 6-7 ತಿಂಗಳ ಪರಿಚಯ. ಅವರೇನೋ ಒಂದು ಕಾರ್ಯಕ್ರಮ ಮಾಡ್ತೀನಿ, ಇನ್ಫಿನಿಟಿ ಆಫ್ ಎಂಥದ್ದು Kanasugala Infinity ಮಾಡ್ತೀನಿ ಅಂತ ನಮ್ಮ ಕಥೆಕೂಟದ ಜೊತೆ ಮಾತಾಡಲಿಕ್ಕೆ ಬಂದಿದ್ದರು. ಆನಂತರ ಇತ್ತೀಚೆಗೆ ಹಾಸನ ಸಾಹಿತ್ಯೋತ್ಸವದಲ್ಲಿ ಸಿಕ್ಕಿದ್ರು. ನಮ್ಮ ಕಥೆಕೂಟದ ಮೆಂಬರ್ ಕೂಡ ಆಗಿದ್ದಾರೆ. ಅವರು ಒಂದು ಪ್ರಕಾಶನ ಸಂಸ್ಥೆಯನ್ನು ಮಾಡಿ ಮೊದಲ ಪುಸ್ತಕವನ್ನು ಭಾಳ ಸುಂದರವಾಗಿ ತಂದಿದ್ದಾರೆ. ನೀವು ಪುಸ್ತಕ ಓದುವವರಾಗಿದ್ದರೆ ನಿಮ್ಗೆ ಗೊತ್ತಿರುತ್ತೆ, ಇದರ ಒಳಗೆ ನೋಡಿದಾಗ ಒಂದು ಟೈಟ್ಲು, ಒಂದು ಸಣ್ಣ ಇಂಟ್ರೋ, ಆಮೇಲೆ ಎಷ್ಟು ಸ್ಪೇಸಿಂಗ್ ಬಿಡಬೇಕು ಅಂತ ಹೇಳೋದು ಭಾಳ ಆರ್ಟಿಸ್ಟಿಕ್ಕಾಗಿ ಈ ಪುಸ್ತಕ ಯಾರು ಇದನ್ನು ಡಿಸೈನ್ ಮಾಡಿದ್ದಾರೆ ಗೊತ್ತಿಲ್ಲ, ನೀವೇ ಮಾಡಿದ್ದ, ಭಾಳ ಅದ್ಭುತವಾಗಿ ಡಿಸೈನ್ ಮಾಡಿದೆ. ನನಗೆ ಆಸೆ ಆಯಿತು, ಅಂದರೆ ನನ್ನ ಪುಸ್ತಕನೂ ಕೊಡಬೇಕು ಅಂತ ಹೇಳುವಷ್ಟು ಆಸೆ ಆಗುವಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಪ್ರಕಾಶನ ಸಂಸ್ಥೆ ನೀವು ಆರಂಭಿಸಿರೋದ್ರಿಂದ ಎರಡು ಕಿವಿ ಮಾತುಗಳನ್ನು ನಿಮ್ಗೆ ಹೇಳಬೇಕು. ಮೊದಲನೇದಾಗಿ ನಂಬರ್ 1, ನೀವು ಪ್ರಕಾಶನ ಸಂಸ್ಥೆಯನ್ನು ನಿಮ್ಮ ಜೇಬಿಂದ ದುಡ್ಡು ಹಾಕಿ ಮಾಡಬಾರ್ದು, ಅದರಲ್ಲೇ ಹುಟ್ಟಬೇಕು ಹಣ. ಅಂದರೆ ಒಂದು ಪುಸ್ತಕ ಪ್ರಕಟಣೆ ಮಾಡಿದಾಗ ಅದೇ ಸೆಲ್ಫ್ ಸಸ್ಟೈನಿಂಗ್ ಆಗಿರಬೇಕು. ಯಾಕಂದರೆ ಜೇಬಿಂದ ದುಡ್ಡು ಹಾಕಿ, ತಂದೆಯ ದುಡ್ಡು ಹಾಕಿ ಮಾಡಿದರೆ ಅದು ಭಾಳ ದಿನ ಉಳಿಯಲ್ಲ. ಹೀಗಾಗಿ you should do it as a business. ಪುಸ್ತಕ ಪ್ರಕಾಶನ ಅಂತ ಹೇಳೋದು ಬಿಸ್ನೆಸ್ಸು, ಪುಸ್ತಕ ರೈಟಿಂಗು ಅಥವಾ ಒಳ್ಳೆಯ ಪುಸ್ತಕ ಪ್ರಕಾಶನ ಮಾಡೋದು ಪ್ಯಾಷನ್. ಅದೆರಡು ಮಿಕ್ಸ್ ಮಾಡ್ಕೋಬಾರ್ದು. ಅಂದರೆ ದುಡ್ಡು ಖರ್ಚು ಮಾಡ್ತೀನಿ, ಬೇಕಾದಷ್ಟು ದುಡ್ಡಿದೆ, ನಾನು ಒಳ್ಳೆಯ ಪುಸ್ತಕ ಮಾಡ್ತೀನಲ್ಲ, ಆ ಒಳ್ಳೆಯ ಪುಸ್ತಕವನ್ನು ಮಾರಾಟ ಮಾಡೋದು ಇಬ್ಬರಿಗೂ ಮುಖ್ಯ. ಒಂದು ನಿಮ್ಮ ಪ್ರಕಾಶನ ಸಂಸ್ಥೆ ಉಳಿಯೋದಕ್ಕೆ ಮುಖ್ಯ, ಮತ್ತೊಂದು ಲೇಖಕನ ಪುಸ್ತಕ ತಲುಪೋದಕ್ಕೆ ಮುಖ್ಯ. ಎಷ್ಟೋ ಜನ ಒಂದೇ ದಿನ 25-30 ಪುಸ್ತಕ ಬಿಡುಗಡೆ ಮಾಡ್ತಾರೆ, ತಲುಪಿಸೋದೇ ಇಲ್ಲ. ಅದು ನಾನು ಮೊದಲಿಂದಲೂ ಹೇಳ್ತಾ ಇದ್ದೀನಿ, ಒಂದು ಪುಸ್ತಕ ಪ್ರಕಟ ಮಾಡಿದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ರೀಡರ್ಸ್ ಕರ್ನಾಟಕದಲ್ಲಿ ಎಷ್ಟು ಸಾಧ್ಯವೋ. ಅದರ ಹಿಂದಿನ ಲೇಖಕರ ಪುಸ್ತಕ 15,000 ಹೋಗಿದರೆ, ನಾವು ಓದಿದ್ವಿ ಮೊನ್ನೆ, 77 ಮುದ್ರಣಗಳನ್ನು ಕರ್ವಾಲೋ ಕಂಡಿದೆ ಅಂತ. ಹೀಗೆ ನೀವು ಈ ಪುಸ್ತಕ 78 ಮುದ್ರಣ ಕಾಣಬೇಕು ಅಂತ ಗುರಿ ಇಟ್ಕೊಂಡು ಶುರು ಮಾಡಬೇಕು ಅಂತ. ಅಂದರೆ ಈ ಪುಸ್ತಕವನ್ನು ಎಷ್ಟು ಮಂದಿಗೆ ಸಾಧ್ಯವೋ ಅಷ್ಟು ಮಂದಿಗೆ ತಲುಪಿಸ್ತೀನಿ ಅಂತ. ಇವತ್ತು ನನಗೆ ಈ ಸಭೆ ಯಾಕೆ ಖುಷಿ ಆಯಿತು ಅಂದರೆ, ನಾನು ಬೆಳಿಗ್ಗೆ ಒಂದು ಬುಕ್ ರಿಲೀಸಿಗೆ ಹೋಗಿದ್ದೆ, book release ಮಾಡಿದೆ 6 ಪುಸ್ತಕಗಳನ್ನು. ಅಲ್ಲಿ ಇದ್ದಂಥ ಮುಖಗಳೇ ಬೇರೆ, ಇಲ್ಲಿರುವವರೆಲ್ಲ ಹೊಸೊಬ್ಬರು. ನಾನು ನಮ್ಮ ಈಗ 4-5 ಗೆಳೆಯರನ್ನು ಬಿಟ್ಟರೆ ಉಳಿದವರು ನಾನು ನೋಡೇ ಇಲ್ಲ. ಅಂದರೆ ಈ ಹೊಸ ಮುಖಗಳು ಪುಸ್ತಕ ಬಿಡುಗಡೆಗೆ ಬರೋದು ಭಾಳ ಮುಖ್ಯ. ಈ ಹೊಸೊಬ್ಬರನ್ನು ಸಾಹಿತ್ಯಕ್ಕೆ ಕರ್ಕೊಂಡು ತರೋದು ಅದು ಬಹಳ ಮುಖ್ಯ. ಅದೊಂದು ಕೆಲಸ ನೀವು ಮಾಡಿದ್ದೀರಿ. ಸೊ ಮಾರಾಟವನ್ನು ಸಹ ಹೊಸೊಬ್ಬರಿಗೆ ತಲುಪಿಸ್ಲಿಕ್ಕೆ ಮಾಡಿ ಅಂತ. ಈಗಾಗಲೇ ತುಂಬ ಓದಿದವರಿಗೆ, ಹಸಿವಿಲ್ದವರಿಗೆ ಪುಸ್ತಕ ಕೊಟ್ಟು ಪ್ರಯೋಜನ ಇಲ್ಲ. ಇವತ್ತೇನಾಗುತ್ತೆ ಅಂದರೆ, ಪುಸ್ತಕ ಬರೆಯೋರು ಸಿಗ್ತಾರೆ, ಪುಸ್ತಕ ಪ್ರಿಂಟ್ ಮಾಡೋಕ್ಕೆ ದುಡ್ಡು ಇರುತ್ತೆ ಎಲ್ಲರ ಹತ್ರನೂ. ಒಂದು 20-25 ಸಾವಿರ ಇದ್ದರೆ ಒಂದು 500 ಕಾಪಿ ಹಾಕ್ಬಿಡ್ಬೋದು, ಅಥವಾ ಪ್ರಿಂಟ್ ಆನ್ ಡಿಮಾಂಡ್ ಅಂತ ನೀವು 100 ಕಾಪಿ ಹಾಕ್ಬಿಡ್ಬೋದು. ಎರಡನೇದು, ಆ ಪುಸ್ತಕವನ್ನು ಹೊಗಳಿ ಬರೀಲಿಕ್ಕೆ ನಿಮಗೆ ಸ್ನೇಹಿತರು ಸಿಗ್ತಾರೆ ಫೇಸ್ಬುಕ್ಕಲ್ಲಿ, ಭಾಳ ಚೆನ್ನಾಗಿಂದ ಹೊಗಳ್ತಾರೆ. ಆಮೇಲೆ ಕೊಂಡುಕೊಳ್ಳಿಕ್ಕೆ ನಾವು 100 ರೂಪಾಯಿ ತೊಗೊಂಬಿಡೋಣ ತೊಗೊಂಬಿಡ್ತಾರೆ, ಬಟ್ ಓದಲ್ಲ. ಈ ಮೂರರಿಂದ ನೀವು ಬಚಾವಾಗಬೇಕು ಫಸ್ಟು. ಸೊ ಅದರಿಂದ ಬಚಾವಾಗಿ ನಿಜವಾದ ಓದುಗರಿಗೆ ತಲುಪಿಸುವ ಕೆಲಸ ಮಾಡಬೇಕು. ಎರಡನೇದು, ಪ್ರಕಾಶಕರಾಗಿ ಮಾಡಬೇಕಾದ ಇನ್ನೊಂದು ಕೆಲಸ ಏನಂದರೆ, ಯಾರದೇ ದಾಕ್ಷಿಣ್ಯಕ್ಕೆ ಬಿದ್ದು ಪುಸ್ತಕ ಪ್ರಕಟ ಮಾಡಬಾರ್ದು. ಆ ಪುಸ್ತಕ ಮೌಲ್ಯ ಇದೆಯೋ ಅಂದರೆ, ಕನಸುಗಳ ಇನ್ಫಿನಿಟಿಯಿಂದ ಒಂದು ಪುಸ್ತಕ ಬಂದರೆ, ಮುಂಚೆ ಪುಟ್ಟಣ್ಣ ಕಣಗಾಲ್ ಅಥವಾ ರಾಜ್ಕುಮಾರ್ ಬ್ಯಾನರಿಂದ ಸಿನಿಮಾ ಬಂದಾಗ ಹೇಗೆ ಜನ ಕಣ್ಣು ಮುಚ್ಕೊಂಡು ಹೋಗ್ತಾಯಿದ್ರು, ಹೇಗೆ ಕ್ವಾಲಿಟಿ ಸಿಗ್ತಿತ್ತೋ, ಹಾಗೆ ನಿಮ್ಮ ಇನ್ಫಿನಿಟಿಯಿಂದ ಬಂದರೆ ಇದು ಒಳ್ಳೆಯ ಪುಸ್ತಕ ಆಗಿರುತ್ತೆ ಅಂತ ಹೇಳಿ ತಗೊಳ್ಳೋ ಥರ ಇರಬೇಕು. ಅದಕ್ಕೆ ಬ್ಯಾನರೇ ಮೊದಲ ಪ್ರಚಾರ, ಆನಂತರ ಲೇಖಕ. ಸೊ ಹೀಗೆ ಅದನ್ನು ಎರಡು ವಿಚಾರವನ್ನು ಬಹಳ ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕು. ಇಲ್ಲದಿದ್ದರೆ ನೆಲಮನೆ ಪ್ರಕಾಶನ ಅಂತ ನೆಲಮನೆ ದೇವೇಗೌಡರು ಆರಂಭಿಸಿದರು. ಅವರ ಪುಸ್ತಕ ತಗೊಂಡ್ರೆ ಅದ್ಭುತವಾದ ಪುಸ್ತಕಗಳು, ಯಾವ ಪುಸ್ತಕಗಳು ರಾಜಿ ಮಾಡ್ತಿರಲಿಲ್ಲ. ಅಕ್ಷರ ಪ್ರಕಾಶನ ಅಥವಾ ಮನೋಹರ ಗ್ರಂಥಮಾಲೆ, ಇವರೆಲ್ಲ ಪುಸ್ತಕ ಪ್ರಕಟ ಮಾಡುವಾಗಲೇ ಅಲ್ಲಿ ಕೀರ್ತನಾದ ಕುರ್ತಕೋಟಿಯವರು ಓದಿ ಚೆನ್ನಾಗಿದ್ದರೆ ಮಾತ್ರ ಮಾಡ್ತಿದ್ರು. ಹೀಗೆ ನಮ್ಮ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ದು. ಇವರು ಹೇಳಿದಂಥ ಪೆಂಗ್ವಿನ್ ಪ್ರಕಾಶನ, ಪೆಂಗ್ವಿನ್ ಪ್ರಕಾಶನದ ಪುಸ್ತಕ ತಗೊಂಡ್ರೆ ನಿಮಗೆ ಆ ಪುಸ್ತಕದ ಬಗ್ಗೆ ಚೆನ್ನಾಗಿರುತ್ತೆ, ಓದ್ಬೋದು, ಏನೋ ಒಂದು ಹೊಸ ವಿಚಾರ ಸಿಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಇರುತ್ತೆ. ಆ ಎರಡು ಅಂಶಗಳನ್ನು ತಾವು ದಯವಿಟ್ಟು ಗಮನದಲ್ಲಿ ಇಟ್ಕೋಬೇಕು ಅಂತ ಅನಿಸುತ್ತೆ. ಆಮೇಲೆ ನನಗೆ ಇಲ್ಲಿ ಆಶ್ಚರ್ಯ ಏನಂದರೆ, ನೀವು ಸಭೆಗೆ ಕರೆಸಿರುವಂಥ ವ್ಯಕ್ತಿಗಳು ಶ್ರೀಯುತ ರಾಜ್ಕುಮಾರ್ ಇರ್ಬೋದು ಅಥವಾ ಸತ್ಯಾವತಾರ ಅಂತ ಹೊಸ ಸೀರೀಸ್ ಶುರು ಮಾಡಿದ್ದಾರೆ, ಬಹಳ ಜನಪ್ರಿಯವಾಗಿದೆ. ಒಂದು ಮ್ಯೂಸಿಕ್ ಪ್ರೋಗ್ರಾಮಿಗೆ 1,000 ರೂಪಾಯಿ ಕೊಟ್ಟು 1,000 ಜನ ಬಂದು ಕೇಳ್ತಾರೆ ಅಂತ ಹೇಳಿದರೆ ಅದನ್ನು ನಮ್ಮ ಸಾಧಿಸಿದಂಥ ಖ್ಯಾತಿ ನಮ್ಮ ರಾಮಚಂದ್ರ ಹಡಪದು, ರಾಘವೇಂದ್ರ ಕಂಚನ ಮತ್ತು ಟೀಮಿಗೆ. ಅವರ Paramapada is a very success story. So ಅವರಿದ್ದಾರೆ. ಆಮೇಲೆ ಶ್ರುತಿ BR ಅಂತ ಇತ್ತೀಚೆಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರು ಬಂದಿಲ್ಲ ಅನಿಸುತ್ತೆ. ಆಮೇಲೆ ಈ ಸೈಯದ್ ಇಸಾಕ್ ಗ್ರಂಥಪಾಲಕರು ಮತ್ತು ಅಯೂಬ್ ಅಹಮದ್ ಇಬ್ಬರೂ ನನಗೆ ಹಳೆಯ ಪರಿಚಯ. ಅಂದರೆ ನಮ್ಮ ಸುವರ್ಣ ನ್ಯೂಸ್ ಕನ್ನಡಪ್ರಭದಿಂದ ಅವರಿಗೆ ಒಂದು ಪ್ರಶಸ್ತಿ ಕೂಡ ಕೊಟ್ಟಿದ್ವಿ ನಾವು. ಆಮೇಲೆ ಇತ್ತೀಚೆಗೆ ಚಂದನ ವೆಂಕಟೇಶ್ ಹಾಸನದಲ್ಲಿ ಸಿಕ್ಕಿದ್ರು, ಹಾಸನದಲ್ಲಲ್ಲ, ಹಾಸನದಲ್ಲಿ ಭೇಟಿಯಾಗಿದ್ದರು. ಇವರ ಮಾತುಗಳನ್ನು ಮೊದಲು ಸಲ ಕೇಳಿದ್ದು. ಭಾವನಾ ತಾನು ಹಾಯ್ ಬೆಂಗಳೂರು ಆರಂಭಿಸಬೇಕು ಅಂತ ಭಾಳ ದಿವಸದಿಂದ ಹೇಳ್ತಿದ್ರು. ನನಗೆ ಸಮ್ಮತಿ ಇರಲಿಲ್ಲ, ನಾನು ಬೇಡ ಅಂತ ಹೇಳ್ತಿದ್ದೆ. ಅದನ್ನು ವಿರೋಧಿಸಿದ್ದು ನಾನೇ ಒಬ್ಬನೇ ಇರಬೇಕು. ಯಾಕೆಂದರೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈ ಟ್ಯಾಬ್ಲಾಯ್ಡ್ಗಳನ್ನು ಇವತ್ತು ಮಾಡಿದಾಗ ಕಾಸು ಕಮ್ಮಿ ಬರುತ್ತೆ, ಕೇಸು ಜಾಸ್ತಿ ಬರುತ್ತೆ. ಸೊ ಆಲ್ರೆಡಿ ಅವನು ಅದೇ ಹೇಳಿದ್ರಲ್ಲ, ಯಾಕಂದರೆ ಇವತ್ತು ಬಹಳ ಪ್ರತಿರೋಧ ಇದೆ ಸಮಾಜದಲ್ಲಿ. ಮೊದಲಿನ ಥರ ಒಂದು ಪ್ರತಿಭಟನೆಯನ್ನು ಅಥವಾ ಒಂದು ವಿರೋಧವನ್ನು ಸ್ವೀಕಾರ ಮಾಡುವಂಥ ಮನಸ್ಸು ಭಾಳ ಕಡಿಮೆ ಇದೆ. ಯಾರಾದರೂ ವಿರುದ್ಧ ಬರೆದ್ರೆ ಇನ್ನೊಬ್ಬ ಯಾರೋ ಲಾಯರ್ ಕಾಯ್ತಾ ಇರ್ತಾರೆ, ಬನ್ನಿ ಕೇಸ್ ಹಾಕೋಣ ಅಂತೇಳಿ. ನಾನು ಕೇಸ್ ಹಾಕಿಸ್ತೀನಿ, ಬಂದಲ್ಲಿ ಅರ್ಧ ಅರ್ಧ ಹಂಚ್ಕೊಳ್ಳೋಣ, ಈ ಥರದ ಒಂದು ಒಟ್ಟಾರೆಯಾಗಿ ಒಂದು ಕೇಸ್ ಹಾಕಬೇಕಂತಲ್ಲ ಪ್ರತಿ ಒಂದು ಒಂದು ಮನಸ್ಥಿತಿ ಇದೆ. ಅಂದರೆ ಏನಾದರೂ ಮಾಡ್ತಾ ಇರಬೇಕು ಅಂತೇಳಿ ನಾವು ಹಲವು ಲಾಯರ್ಗಳನ್ನು ನೋಡಿದ್ದೀವಿ. ಸೊ ಈ ಥರ ಇರುವಾಗ ಈಗ ಒಂದು ಪತ್ರಿಕೆಯನ್ನು ಮಾಡಿ ನಿಜವಾದ ವಿರೋಧವನ್ನು ದಾಖಲಿಸಿ ದಕ್ಕಿಸಿಕೊಳ್ಳೋದು ಭಾಳ ಕಷ್ಟ. ಬಟ್ ಭಾವನಾ ಅಂಥ ಒಂದು ದಿಟ್ಟತನದ ಹೆಣ್ಣುಮಗಳು ಅಂತ ನನಗೆ ಅನಿಸುತ್ತೆ ನನಗೆ. ಯಾಕಂದರೆ ಅವರನ್ನು ನಾನು ನೋಡ್ತಾ ಬಂದಿದ್ದೀನಿ, ಒಂದು ಹಠ ಹಿಡಿದ್ರೆ ಅದನ್ನು ಮಾಡೇ ಮಾಡ್ತಾರೆ ಅವರು. ಆ ಹಠದಲ್ಲಿ ಅವರ ಈ ಪತ್ರಿಕೆ ಭಾಳ ಸುಂದರವಾಗಿ ಬರ್ತಾಯಿದೆ. ನಾನು ಹಲವು ಸಂಚಿಕೆಗಳನ್ನು ನೋಡಿದೆ, ಹಲವು ಸಂಚಿಕೆಗಳನ್ನು ಕೊಂಡ್ಕೊಂಡಿದ್ದೀನಿ. ಅದರ ಅಂಕಣಗಳು, ಇಂಥ ಹೊಸ ಹುಡುಗರ ಹತ್ರ ಅಂಕಣ ಬರೆಸೋದು ಇದೆಲ್ಲ ಬಹಳ ಚೆನ್ನಾಗಿದೆ. So congratulations. ಆಮೇಲೆ Deekshit Nayar ನ ಬರಹಗಳಲ್ಲಿ ಒಂದು ವಿಶೇಷವಾದ ಗುಣ ಏನಿದೆ ಅಂದರೆ, ದೀಕ್ಷಿತ್ ಒಳ್ಳೆಯದನ್ನು ಹುಡುಕ್ತಾರೆ. ಯಾರು ಸಾಧನೆ ಮಾಡಿದ್ದಾರೆ, ಯಾರು ಇನ್ನೊಬ್ಬರಿಗೆ ಮಾದರಿಯಾಗಬಲ್ಲರು, ಯಾರ ಸ್ಫೂರ್ತಿಯಿಂದ ಇನ್ನೊಬ್ಬರು ಸ್ಫೂರ್ತಿಯನ್ನು ಪಡೆದು ತಮ್ಮ ಬದುಕನ್ನು ರೂಪಿಸಿಕೊಳ್ಳಬಲ್ಲರು ಅಂತ ಹೇಳೋದು ಅವರಿಗೆ ಅಂಥ ಹುಡುಕಾಟದಲ್ಲಿ ಇದ್ದು ಆ ರೀತಿಯ ಸಾಧನೆ ಮಾಡಿದವರನ್ನ ಹುಡುಕಿ ಬರೆಯೋದಿದೆಯಲ್ಲ, ಇದಕ್ಕೆ ಭಾಳ ಸಂಯಮ ಮತ್ತು ಶ್ರಮ ಎರಡೂ ಬೇಕಾಗುತ್ತೆ. ಸುಮ್ಮನೆ ಮೇಲಿನ ಮೇಲೆ ಯಾರ ಬಗ್ಗೆನೋ ನಾಲ್ಕು ಮಾತು ಬರೆದು ಹಾಕೋದು, ಬೈಯೋದು, ಇದೆಲ್ಲ ಭಾಳ ಸುಲಭ. ಇವತ್ತು ಬೈದರೆ ಭಾಳ ಬೇಗ ಫೇಮಸ್ ಆಗ್ತೀವಿ, ಹೊಗಳಿದರೆ ಅಷ್ಟು ಫೇಮಸ್ ಆಗಲ್ಲ. ಸೊ ಈ ಒಂದು ಬೈಗಳಿದೆಯಲ್ಲ, ಅದು ನಮ್ಮನ್ನು ಭಾಳ ಪ್ರಸಿದ್ಧರನ್ನಾಗಿ ಮಾಡುತ್ತೆ. ನಿಜವಾದ ವ್ಯಕ್ತಿಗಳನ್ನು, ನಿಜವಾಗಿ ಯಾರನ್ನು ಹೊಗಳಬೇಕೋ, ಯಾರನ್ನು ನಿಜವಾದ ಕೆಲಸ ಮಾಡಿದ್ದಾರೋ ಅಂಥವರನ್ನು ಹುಡುಕಿ ಹೊಗಳೋದು. ಅಂದರೆ ಸುಮ್ಮನೆ ಸುಮ್ಮನೆ ಹೊಗಳೋಕ್ಕೆ ಅದಲ್ಲ, ಅಂಥವ್ರನ್ನ ಹುಡುಕಿ ಅಂಥವರನ್ನು ಮೆಚ್ಚಿ ಅಂಥವರ ಸಾಧನೆಯನ್ನು ಇನ್ನೊಬ್ಬರಿಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡೋದು ಭಾಳ ಕಷ್ಟ ಇದೆ. ಅಂಥ ಕೆಲಸವನ್ನು ಈ ಪುಸ್ತಕದಲ್ಲಿ, ಅವರ ಲೇಖನಗಳಲ್ಲಿ ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ನನಗೆ ಅವ್ರ ಮೇಲೆ ಪ್ರೀತಿ ಯಾಕೆಂದರೆ ಒಂದು ಸ್ವಾರ್ಥ ಕೂಡ ಇದೆ. ನನ್ನ 3-4 ಪುಸ್ತಕಗಳಿಗೆ ಅವರು ವಿಮರ್ಶೆ ಬರೆದಿದ್ದಾರೆ. ನನ್ನ ಆರಂಭದ, ಅಂದರೆ ಆರಂಭದಲ್ಲಲ್ಲ, ಕಳೆದ 5-6 ವರ್ಷಗಳಲ್ಲಿ ಹಲವಾರು ಪುಸ್ತಕಗಳಿಗೆ ಬರೆದಿದ್ದಾರೆ. ನನಗೆ ಮೊದಲು ಮೈಸೂರಲ್ಲಿ ಅವರು ಭೇಟಿಯಾಗಿದ್ದರು. ಮೈಸೂರಲ್ಲಿ ವಾನಹಳ್ಳಿ ಇದ್ದಾಗ
ಇಲ್ಲ, ಅದಕ್ಕಿಂತ ಮುಂಚೆ ಈಗ ಇತ್ತೀಚೆಗೆ ಬಂದಿದ್ರಿ. ಅದಕ್ಕಿಂತ ಮುಂಚೆನೂ ಒಂದು.
ಅವ್ರು ಮೈಸೂರಲ್ಲಿ ಭೇಟಿಯಾಗಿದ್ದು, ಆಗಿಂದಲೇ ಅವರ ಒಡನಾಟ ಇತ್ತು. ಸೊ ಈ ಪುಸ್ತಕವನ್ನು ಓದಿದಾಗ ನಿಜವಾಗಲೂ ನನಗೆ ಅಂದರೆ ಬಹಳ ಮಂದಿ ಸಿಗ್ತಾ ಇರ್ತಾರೆ, ಬಹಳ ಮಂದಿ ಪುಸ್ತಕಗಳನ್ನು ಕೊಡ್ತಾರೆ, ಲೇಖಗಳನ್ನು ಬರೆದು ಕಳಿಸ್ತಾರೆ. ಸೊ ಅದರಲ್ಲಿ ಒಂದು ಲೇಖಕ, ಒಬ್ಬ ನಿಜವಾಗಿ ಲೇಖಕ ಅಂತ ಅನಿಸ್ಕೋಬೇಕಾದ್ರೆ ಇವತ್ತು ಭಾಳ ಕಷ್ಟ ಇದೆ. ಇವತ್ತಿಗೆ ಕೂಡ ಅತ್ಯುತ್ತಮ ಕತೆಗಾರರ ಹೆಸರು ಹೇಳಿ ಅಂತ ಹೇಳಿದರೆ ಅದು ಶಿವರಾಮ ಕಾರಂತರಿಗೆ ಬಂದು ನಿಂತುಬಿಡುತ್ತೆ. ಎಲ್ಲರೂ ಶಿವರಾಮ ಕಾರಂತರ ಪುಸ್ತಕಕ್ಕೆ ಬಂದು ಎಲ್ಲಿ ಮಾಸ್ತಿಯಿಂದ ಶುರು ಮಾಡಿ ಅಥವಾ దేవుಡು ಶುರು ಮಾಡಿ ಶಿವರಾಮ ಕಾರಂತರಿಗೆ ಬಂದು ನಿಲ್ಲಿಸ್ಬಿಡ್ತಾರೆ. ಅಲ್ಲಿಂದ ಮುಂದೆ ಬರೋದಕ್ಕೆ ಭಾಳ ಕಷ್ಟ ಇದೆ. ಅಂದರೆ ಸತತವಾಗಿ 30-40 ವರ್ಷ ಬರೀದೇ ಹೋದರೆ ಅವನು ಲೇಖಕ ಅಂತ ಅನಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಇದು ನಿಮ್ಮ ಮೊದಲ ಹೆಜ್ಜೆ. ಈ ಮೊದಲ ಹೆಜ್ಜೆಯಿಂದ ಬಹಳ ಮುಖ್ಯ ಏನಂದರೆ ನೀವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕಂದ್ರೆ ಒಂದು ವೆರೈಟಿಯ ಪುಸ್ತಕಗಳನ್ನ ಕೊಡಬೇಕು. ಆ ಕಾಲಕಾಲಕ್ಕೆ ಏನು ಬದಲಾವಣೆ ಬೇಕು, ಸಮಾಜ ಯಾವ ಪುಸ್ತಕವನ್ನು ಬಯಸುತ್ತದೆ ಅಂತ ನಿಮ್ಗೆ ಗೊತ್ತಿರಬೇಕು. ಯಾಕಂದರೆ ಸಮಾಜ ಪರಿವರ್ತನಶೀಲವಾಗಿರುತ್ತೆ, ಅದಕ್ಕೆ ಒಂದು ಪ್ರತಿರೋಧ ಇರುತ್ತೆ. ಅದು ಒಂದು ರೀತಿಯಲ್ಲಿ ಈ ಮರ ಹೇಗೆ ಹೊಸ ಹೂವುಗಳನ್ನು ಅರಳಿಸುತ್ತೋ ಹಾಗೆ ಸಮಾಜ ಕೂಡ ಒಂದು ಹೊಸತನಕ್ಕೆ ತುಡಿತಾ ಇರುತ್ತೆ. ಹೀಗಾಗಿ ಆ ಸಮಾಜ ಬಯಸುವಂಥ ಕೃತಿಗಳು ಯಾವುದು, ಈ ಒಂದು ಪುಸ್ತಕ ಯಶಸ್ವಿ ಆಯ್ತಲ್ಲ, ಮುಂದಿನ ಪುಸ್ತಕದಲ್ಲಿ ಒಂದು ಅಚ್ಚರಿಯನ್ನು ಕೊಡಬೇಕಾಗುತ್ತೆ. ಆ ರೀತಿಯ ಒಂದು ಹುಡುಕಾಟ ಮತ್ತು ನಿಮ್ಮ ಒಳಗಿನಿಂದಲೇ ಅದಕ್ಕೆ ಬಹಳ ಮುಖ್ಯವಾಗಿ ಬೇಕಾದ್ದು ಓದು ಅಂತ ಹೇಳ್ತೀನಿ ನಾನು. ನಾನು ಬೇರೆ ಬೇರೆ ಭಾಷೆಯಲ್ಲಿ ಬರುವಂಥ ಪುಸ್ತಕಗಳು, ಬೇರೆ ಬೇರೆ ದೇಶದಲ್ಲಿ ನಿಮ್ಮ ವಯಸ್ಸಿನವರೇ ಬರೆಯುವಂಥ ಪುಸ್ತಕಗಳು, ಒಂದು ಲಿಟ್ ಫೆಸ್ಟ್ಗಳಿಗೆ ಹೋಗೋದು, ಅಲ್ಲಿ ಅವರ ಜೊತೆ ಮಾತಾಡೋದು, ಇದೆಲ್ಲ ಭಾಳ ಮುಖ್ಯ. ಯಾಕಂದರೆ ಲೇಖಕ ಏನಂದ್ಕೊಬಿಡ್ತಾನೆ ಅಂದರೆ ತನ್ನ ಸುತ್ತಲಿರುವ ಓದುಗರೇ ತನ್ನ ಬಹಳ ದೊಡ್ಡ ಶಕ್ತಿ ಅಂದ್ಕೊಂಡ್ಬಿಡ್ತಾನೆ. ಬಟ್ ನನ್ನ ಪ್ರಕಾರ ಪ್ರತಿಯೊಬ್ಬ ಲೇಖಕ ತನ್ನ ಹೊಸ ಪುಸ್ತಕ ಬಂದಾಗ 10% ಹಳೆಯ ಓದುಗರನ್ನ ಕಳಚ್ಕೊಬಿಡ್ಬೇಕು. ಏಯ್, ನಾನು ಇವ್ರನ್ನ ರೈಟ್ರಲ್ಲ ಅಂತ, ಆಗಲೇ ನಿಮ್ಮಲ್ಲಿ ಹೊಸದಾಗಿ ಬರೆದಿದ್ದೀರಿ ಅಂತೇಳಿ. ಇಲ್ಲದಿದ್ದರೆ ಅದೇ ಓದುಗರು ಓದ್ತಿರ್ತಾರೆ. 100 ಜನ ಇರ್ತಾರೆ, ಅದೇ 100 ಜನ ಓದ್ತಾ ಇರ್ತಾರೆ. ಆಮೇಲೆ ಎಷ್ಟೋ ವರ್ಷ ಹೋದ ನಂತರನೂ ಸಹ ಜಾನಕಿ ಕಾಲಂ ಓದಿದ್ದೆ ಅಂತ ಹೇಳ್ತಾ ಇರ್ತಾರೆ. ಇವತ್ತೇನು ಬರ್ತೀನಿ ಅಂತ ಯಾರೂ ಓದಲ್ಲ. ಹಾಗಾಗಿ ನೀವು ಆ ಹೊಸತನವನ್ನು ಬರಹಗಳಲ್ಲಿ ಅಳವಡಿಸಿಕೊಡೋದು ಮತ್ತು ಒಂದು ಹೊಸ ಓದುಗರನ್ನು ಹುಟ್ಟು ಹಾಕುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಿರಬೇಕು. ಈ ಯಶಸ್ಸಿನ ಪ್ರಶ್ನೆ ಬಂದಾಗ ನನಗೆ ನಿಜವಾಗಲೂ ಇವತ್ತಿನ ತನಕ ಯಾವುದು ಯಶಸ್ಸು ಅಂತ ಗೊತ್ತಿಲ್ಲ. ನಿಜವಾಗಲೂ ಒಂದು ಯಶಸ್ಸು ಅಂತ ಒಂದು ಇದು ನನ್ನ ಯಶಸ್ಸು ಅಂತ ಅಂದ್ಕೊಂಬಿಟ್ರೆ ಅದಕ್ಕೆ ಹೇಗೆ ಅಲ್ಲಿಗೆ ತಲುಪಬಹುದು ಅಂತ ಹೇಳುವ ಒಂದು ಎಂಥದ್ದು IPS ಆಗೋದು, IAS ಆಗೋದು ಇರುತ್ತಲ್ಲ, ಹಾಗಲ್ಲ ಅದು. ಆದರೆ ನಿಜವಾದ ಯಶಸ್ಸು ಪ್ರತಿಯೊಬ್ಬನಿಗೂ ಆ ಯಶಸ್ಸು ಸಿಕ್ಕಿದ ಮೇಲೆ ಗೊತ್ತಾಗುತ್ತೆ, ನಾನು ಇಲ್ಲಿಗೆ ಹೋಗಬೇಕು ಅಂತ ಬಯಸಿದ್ದೆ ಅಂತ. ಅಂದರೆ ದಾರಿಗಳಿರಲ್ಲ. The road not taken ಅಂತ ಒಂದು ಪದ್ಯ ಇದೆ ಭಾಳ ಚೆನ್ನಾಗಿ, ಎಲ್ಲರೂ ನಡೆದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಇನ್ನೊಂದು ಯಾರೂ ನಡೆಯದ ದಾರಿ ಇರುತ್ತೆ, ಯಾರೂ ನಡೆಯದ ದಾರಿಯಲ್ಲಿ ನಡೆಯೋದು ಯಶಸ್ಸು ಅಂತ ನನ್ನ ಭಾವನೆ. ಹೀಗಾಗಿ ಯಾರೂ ಕೂಡ ನಡೆಯದ ದಾರಿಯಲ್ಲಿ ಹಲವಾರು ಲೇಖಕರು ರಚನೆ ಮಾಡಿದ್ದಾರೆ. ಇನ್ನೊಂದು ಏನಂದರೆ ಸ್ವಲ್ಪ ವಿಮರ್ಶಾತ್ಮಕವಾಗಿ ಬರಿಬೇಕು ಅಂತೇಳಿ. ಅಂದರೆ ಇನ್ನೊಬ್ಬರ ಕೃತಿಗಳನ್ನು ಬರೆಯುವಾಗ ನಮ್ಮ ಯಾವುದೇ ಲೇಖಕ ಬೆಳೆಯುವುದು ಯಾವುದರಿಂದ ವಿಮರ್ಶೆಯಿಂದ. ಅವನ ಕೃತಿ ಚೆನ್ನಾಗಿಲ್ಲ ಅಂತ ಹೇಳುವವರು ಒಂದು ಇಬ್ಬರಾದರೂ ಬೇಕಾಗುತ್ತೆ. ಸೊ ಅಂಥ ಇಬ್ಬರು ಗೆಳೆಯರನ್ನು ನೀವು ಇಟ್ಕೊಳ್ಳಿ. ಮತ್ತು ಪ್ರತಿಯೊಬ್ಬ ಇನ್ನೊಬ್ಬ ಲೇಖಕನ ಓದಿದಾಗ ಅವನಿಗೆ ಕೂಡ ಹೇಳಿ ಕೃತಿಯಲ್ಲಿ ಈ ಅಂಶಗಳು ಚೆನ್ನಾಗಿಲ್ಲ ಅಂತ. ಅದು ಲಂಕೇಶ್ರ ನಿನ್ನೆ ಒಂದು ಭಾಷಣ ಕೇಳ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ದರು, ನನಗೆ ಇವತ್ತು ಯಾವುದೇ ಪುಸ್ತಕವನ್ನು ಹೊಗಳೋದಕ್ಕೆ ಭಯ ಆಗುತ್ತೆ ಅಂತ. ಯಾಕಂದರೆ ಹೊಗಳಿದ ತಕ್ಷಣ ಇಡೀ ಸಮಾಜದಲ್ಲಿ ಬೇರೆ ಬೇರೆ ವಿರೋಧಗಳು ಶುರುವಾಗ್ತವೆ. ನಾನು ನಿಮ್ಮ ಪುಸ್ತಕವನ್ನು ಹೊಗಳಿದ್ರೆ ನನ್ನನ್ನು ನೋಡಿದರೆ ಆಗದ 50 ಮಂದಿ ಬೈತಾರೆ. ಅದು ಅಂದರೆ ಒಂದು ಹೊಗಳಿಕೆ ಕೂಡ ಒಬ್ಬ ಲೇಖಕನಿಗೆ ಮುಳುವಾಗಬಲ್ಲದು ಅಂತ ಇವತ್ತಿನ ಒಂದು ಫೇಸ್ಬುಕ್ ಜಗತ್ತಲ್ಲಿ ಆಗಿದೆ. ಅದು ಸೋಷಿಯಲ್ ಮೀಡಿಯಾದ ಮೆಂಟಾಲಿಟಿನೇ ಆಗಿದೆ. ಬಟ್ ನಿಮ್ಮ ಎದುರುಗಡೆ ಸಿಕ್ಕಿದಾಗ ಅವ್ರಿಗೆ ಬೈಯಲ್ಲ. ಅಂದರೆ ಅವರ ಪರ್ಸನಾಲಿಟಿ ಒಂದು ಸೋಷಲ್ ಮೀಡಿಯಾ ಪರ್ಸನಾಲಿಟಿ ಇರುತ್ತೆ, ಒಂದು ಸೋಷಲ್ ಪರ್ಸನಾಲಿಟಿ ಇರುತ್ತೆ, ಅದರ ಮಧ್ಯೆ ಒಂದು ದೊಡ್ಡ ಅಂತರ ಇರುತ್ತೆ ಅಂತೇಳಿ. ಸೊ ಈ ರೀತಿಯಾಗಿ ಇರುವಂಥ ಹೊತ್ತಲ್ಲಿ ನಿಮ್ಮ ಕೃತಿ, ನಿಮ್ಮ ಮಾತು ಮತ್ತು ನೀವು ಕಂಡುಕೊಳ್ಳುವಂಥ ದಾರಿ ಬಹಳ ವಿಶಿಷ್ಟವೂ ವಿಭಿನ್ನವೂ ಆಗಿರಬೇಕಾಗತ್ತೆ. ಆ ದಾರಿ ನಿಮಗೆ ಆದಷ್ಟು ಬೇಗ ಸಿಗಲಿ. ಮತ್ತು ನಿಮ್ಮ ಪುಸ್ತಕಗಳು ಹೊಸ ಹೊಸ ಪುಸ್ತಕಗಳು, ಹೊಸ ಹೊಸ ರೀತಿಯ ಪುಸ್ತಕಗಳು ಬರ್ತಾ ಇರಲಿ. ಮತ್ತು Kanasugala Infinity ನಿಮ್ಮ ಇನ್ನೊಂದು ಪುಸ್ತಕವನ್ನು ಮಾಡಬಾರ್ದು ಅಂದರೆ ಹೊಸ ಲೇಖಕರು ಹುಡುಕಬೇಕು. ಮಾಡಬಾರ್ದು ಅಂದರೆ ಹಂಗಲ್ಲ ಹೇಳಿದ್ದು ನಾನು. ಒಂದು ಪುಸ್ತಕವನ್ನು ಮಾಡಿದ ನಂತರ ಒಬ್ಬನೇ ಲೇಖಕನಿಗೆ ಸಾಮಾನ್ಯವಾಗಿ ಜೋತು ಬೀಳಬಾರ್ದು, ಹೊಸ ಲೇಖಕನ ಹುಡ್ಕೊಂಡು ಹೋಗಬೇಕು. ಅದು ಯಂಗ್ಸ್ಟರ್ಸನ್ನ ಹುಡುಕಬೇಕು. ಹೊಸ ಅಂದರೆ ಯಂಗ್ಸ್ಟರ್ಸನ್ನ ಹುಡುಕಬೇಕಂದ್ರೆ ನೀವು ಓದಬೇಕಾಗತ್ತೆ. ನೀವು ಅಂದರೆ ಫೇಸ್ಬುಕ್ಕಲ್ಲಿ ಒಂದು ಸಣ್ಣ ಲಂಕೇಶ್ ಮತ್ತು ಅಡಿಗರಿಗೆ ಒಂದು ಬಹಳ ದೊಡ್ಡ ಗುಣ ಇತ್ತೇನೆಂದರೆ, ಅವರು ಒಂದು ಸಾಲು ಓದಿದ ತಕ್ಷಣ ಈ ಮನುಷ್ಯ ನಿಜವಾಗಲೂ ಘನವಾದ್ದನ್ನು ಬರೀತಾನೆ ಅಂತ ಊಹಿಸಬಲ್ಲವರಾಗಿದ್ದರು. ಆ ರೀತಿಯ ಊಹಿಸಬಲ್ಲಂಥ ಶಕ್ತಿ ಒಬ್ಬ ಪ್ರಕಾಶಕನಿಗಿರಬೇಕು ಅಂತ. ಅವನು ಎಲ್ಲೋ ಒಂದು ಸಣ್ಣ ಪೀಸ್ ಅಂದರೆ ಎಲ್ಲ ಪತ್ರಿಕೆಗಳು ಬರಿತಾ ಇರ್ತಾರೆ, ಅಂಕಣಗಳು ಬರಿತಾ ಇರ್ತಾರೆ, ಬ್ಲಾಗ್ ಬರಿತಾ ಇರ್ತಾರೆ, ಎಲ್ಲೋ ಮಾತಾಡ್ತಿರ್ತಾರೆ. ಅದನ್ನು ಗ್ರಹಿಸಿ ಆತನಿಂದ ಲೇಖನ ಬರೆಸುವಂಥ, ಕತೆ ಬರೆಸುವಂಥ, ಕಾದಂಬರಿ ಬರೆಸುವಂಥ ಶಕ್ತಿ ನಿಮಗಿರಬೇಕು. ಆ ಶಕ್ತಿ ಕೂಡ ನಿಮಗೆ ಬರಲಿ. ಸೊ ಇಬ್ಬರು ಯಂಗ್ಸ್ಟರ್ಸ್ ಈ ಜೋಡೆತ್ತುಗಳ ಥರ ಇದ್ದೀರಿ, ಬಟ್ ಚೆನ್ನಾಗಿ ನಿಮ್ಮ ಜೋಡಿ ಭಾಳ ಯಶಸ್ವಿಯಾಗಿ ಆಗಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.